ಎಲ್ಲರೂ ಸಹ ಹಾಯ್ ಮಾಡಿ.
ಆಕ್ಷನ್ ಸರಿ ಆಯ್ತಾ?
ಅದು ಗೊತ್ತಿಲ್ಲ, ನೀವು ಹೇಳಿ, ಯಾರು ಹೇಳ್ತಾರೆ? ನಂಗೆ ಗೊತ್ತುಂಟಲ್ಲ.
9 ದಿನಗಳ ಹಬ್ಬ ಆಯ್ತು. 9 ದಿನಗಳ ಹಬ್ಬ.
ಅದು ಕರೆಕ್ಟ್.
10 9 ದಿನದಲ್ಲಿ 10ನೇ ದಿನ ವಿಜಯದಶಮಿ.
ಹಾ, ಕರೆಕ್ಟ್.
ಈಚೆ ಬಾಪಿ. Hi, good morning, welcome back to my channel. ನಾವಿವಾಗ ಹೊರಟಿರೋದು ಶೃಂಗೇರಿಗೆ. ಮಾರ್ನಿಂಗ್ ಮಾರ್ನಿಂಗ್ ಹೊರಟಿದ್ದೀವಿ. ಬಲ್ಮಠದಲ್ಲಿದೆ ಈಗ ಬಸ್, ಇನ್ನು ಹೊರಡಬೇಕು. ಒಂದು ಸ್ವಲ್ಪ ಜನಕ್ಕೆ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಬನ್ನಿ, ಎಲ್ಲರೂ ಶೃಂಗೇರಿಯಲ್ಲಿ ಮೀಟ್ ಆಗೋಣ. ಎಲ್ಲರೂ ಸಹ ಹಾಯ್ ಮಾಡಿ. Okay.
The Bluetooth device is ready to pair.
Hi ಮಾಡ್ತೀನಿ. ನಿಂಗೆ ಯಾರು ಚಾಕ್ಲೇಟ್ ಕೊಟ್ಟಿದ್ದು? ನೆಕ್ಸ್ಟ್ ಇವಾಗ ನಾವು ರೀಚ್ ಆಗಿದ್ದೀವಿ ಹೋಟೆಲ್ ಭುವನೇಶ್ವರಿ. ಹಾಯ್ ಮಾಡಿ. ಹಾಯ್ ಹಾಯ್ ಬೇಕು, ಹಾಯ್ ಬೇಕು, ಹಾಯ್ ಮಾಡಿ.
ಇಲ್ಲಿ ಒಬ್ಬರು
ಅವರಿಲ್ಲಿ ಬರ್ತಾರೆ. ನೀವು ಬನ್ನಿ, ನೀವು.
ಹಾಯ್ ಮಾಡಿ. ಬಾಯಾ? ಆದರೆ ಬಾಯ್ ಮಾಡಿ. ಬಾಯ್.
ಹೌದು, ಸ್ವೀಟ್ ಕಾಣುದಿಲ್ಲ.
ಬೋರ್ ಆಗ್ತಿದ್ದದಕ್ಕೆ ಈಗ ಗೇಮ್ಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ ನೋಡಿ, ಬನ್ನಿ.
ಹೇಳಿದ್ದಾರೆ, ಒಂದು ಕನ್ನಡದ್ದು ಹೇಳಿದ್ದಾರೆ. ಓಕೆ, ಅದ್ರದ್ದು ಆಕ್ಟ್ ಮಾಡಿ ತೋರಿಸ್ತಾರೆ. ಅದ್ರದ್ದು ಫಿಲ್ಮಿದು ನೇಮ್. ಓಕೆ.
ಅದು ಓಲ್ಡ್ ನೀವು ಅಂತ ಹೇಳಲಿಕ್ಕಿಲ್ಲ.
ಓಲ್ಡ್.
ಕನ್ನಡ.
ಕನ್ನಡ ಫಿಲ್ಮ್.
ಓಕೆ, ಸ್ಟಾರ್ಟ್ ಮಾಡಿ. ಈಗ ನೀವು ಈ ಟೀಮ್. ಆಯ್ತು ಆಯ್ತು, ಓಕೆ ಓಕೆ. ಆಗ್ಬೋದು, ಆಗ್ಬೋದು.
ಅಲ್ಲ, ನೀವು ಸ್ವಲ್ಪ ಸರಿ ಸೆಂಟರ್ ಅವರಿಗೆ ಕಾಣುತ್ತೆ.
ನೀವು ಒಂದು ಹೀಗೆ.
ಎರಡು ಕೈಲಿಗೆ ಮಾಡ್ಬೇಕು. Time time. ಹಾ, ಫಿಲ್ಮ್ ಸರ್ ಕರೆಕ್ಟ್ ಆಗಿ ಅದರ ಒಂದು ಆಕ್ಷನ್ ಇದೆ, ಅದನ್ನು ಮಾತಾಡಿದ್ರೆ ಆಗ್ತದೆ.
ನಿನ್ನುಸಿರ.
ಎರಡು ಅಕ್ಷರ, ಎರಡು ಅಕ್ಷರ.
ಅಲ್ಲ ಅಲ್ಲ.
ಪರಿಸರ. ಶ್ವಾಸ, ಉಸಿರಾಟ.
ಒಂದೇ ಉಸಿರು.
ನನ್ನ ಉಸಿರೇನಾ?
ಎರಡೇ ಅಕ್ಷರ.
ಅಲ್ಲ, ಎರಡು ಕನಸಲ್ಲ, ಎರಡು ಉಸಿರು, ಎರಡು ಶ್ವಾಸ ಅಂತ.
ಎರಡು.
ಎರಡು ಉಸಿರು, ಎರಡು ಶ್ವಾಸ.
ಎರಡು ಕನಸು.
ಎರಡು ಕನಸಲ್ಲ ಮಾರ್ರೆ. ಉಸಿರಾಟಕ್ಕೆ ಏನು ಬರ್ತದೆ? ಹೃದಯ ಉಂಟಾ? ಅಲ್ಲ, ಎರಡು ಹೃದಯ.
ಎರಡು
ಎರಡು ಗಾಳಿ.
ಗಾಳಿ, ಗಾಳಿ, ಗಾಳಿ.
ಗಾಳಿ ಮಾತು, ಗಾಳಿ ಮಾತು.
ಗೊತ್ತಾಯ್ತಾ? ಇದು ಗಾಳಿ, ಮಾತು. Very simple ಇದೆ. ಈ ತರ ಟ್ರೈನಿಂಗ್ ಮಾಡಬೇಕು. ಏಯ್!
ಆಕ್ಷನ್ ಸರಿ ಆಯ್ತಾ?
ಅದು ಗೊತ್ತಿಲ್ಲ, ನೀವು ಹೇಳಿ, ಯಾರು ಹೇಳ್ತಾರೆ? ನಂಗೆ ಗೊತ್ತುಂಟಲ್ಲ, ನಾನು ಹೇಳ್ಬೋದಾ?
ನಾನಿನ್ನ ಬಿಡಲಾರೆ.
Correct. ಸರಿ ಸರಿ ಸರಿ, ನೀವು ಹೇಳಿದ್ರು ಇವರು. ಓಕೆ, ಇದು ಕರೆಕ್ಟ್.
ಬಾಣ.
ರಾಮಬಾಣ.
ಕನ್ನಡ ಮೂವಿಯಾ?
ರಾಮಬಾಣ.
10.
ರಾವಣ.
10 ತಲೆದು ಯಾರಿರೋದು?
ರಾವಣ. ನಿಂಗೆ ಗೊತ್ತಿಲ್ಲ. ರಾವಣ ಪ್ರಭು, ರಾವಣ ರಾವಣ ಪ್ರಭು.
ಬಾಣ.
ಈಗಿನ ಮಕ್ಕಳಿಗೆ
ರಾಮ, ಶ್ರೀರಾಮ, ಬಲರಾಮ.
ಶ್ರೀರಾಮ, ಶ್ರೀರಾಮ.
ಅದು ಬಾರಿ ಕಷ್ಟ ಅದು ಹಾಗೆ.
ಹಳೆ ವಿಚಾರ.
ಎಷ್ಟು ವರ್ಡ್?
ಕಾಮನ ಬಿಲ್ಲು.
ಬಿಡುದು ಯಾರು? First word.
ಈ ಆಗ ಹೇಳಿದಲ್ವ, ಅದು ಬೇರೆ.
ರಣ ರಣ.
ಎರಡು ವರ್ಡ್ ಅಲ್ಲ ಅಲ್ಲ ಅದು.
ಎರಡು ವರ್ಡ್ ಅಲ್ಲ ಅದು.
ಅದೇ.
ರಣಧೀರ.
First word, second word?
Ranadheera, ಹಾ, ಅದ. ಎರಡು ವರ್ಡ್.
ಶರ ಶರ.
ಇದು ನಮಗೆ ಮರಾಠರಿಗೆ ಸಂಬಂಧಪಟ್ಟ.
ಹಾ ಹಾ, ಮರಾಠರಿಗೆ ಸಂಬಂಧಪಟ್ಟ.
ಶಿವಾಜಿ ಮಹಾರಾಜ.
9, 9 ದಿನಗಳ ಹಬ್ಬ ಆಯ್ತು. 9 ದಿನಗಳ ಹಬ್ಬ.
ಅದು ಕರೆಕ್ಟ್.
ನವರಾತ್ರಿ.
10 9 ದಿನದಲ್ಲಿ 10ನೇ ದಿನ ವಿಜಯದಶಮಿ.
ಹಾ, ಕರೆಕ್ಟ್. ಅದೇ ಹೇಳಿದ್ದು, ಯುದ್ಧ ಆಗ್ತದೆ, ವಿಜಯ ಆಗ್ತದೆ.
ದಶಮಿ.
ಬಟ್ ಇದು ಯಾವುದು? ಯುದ್ಧ ಆಗ್ತದೆ, ಯುದ್ಧ ಆಗ್ತದೆ, ವಿಜಯ ಆಗ್ತದೆ, ಮತ್ತೆ ದಶಮಿ ನನ್ನ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವಿವಾಗ ರೀಚ್ ಆಗಿದ್ದೀವಿ ಶೃಂಗೇರಿ ಮಠ. ಆ್ಯಕ್ಚುಲಿ 7:15ಗೆ ನಾವು ಮ್ಯಾಂಗ್ಳೂರಿಂದ ಹೊರಟಿದ್ವಿ. ಅಲ್ಲಿಂದ ನೆಕ್ಸ್ಟ್ ಹೋಟೆಲಿಗೆಲ್ಲ ಹೋಗಿ ಮತ್ತು ನಾವು ಅಲ್ಲಿಂದ ರೀಚ್ ಆಗುವಾಗ ಈಗ ಆಲ್ಮೋಸ್ಟ್ 11:30 ಆಗಿದೆ. ಇವಾಗ ಬನ್ನಿ, ಒಂದ್ಸಲ ದೇವಸ್ಥಾನದ ಒಳಗಡೆ ಹೋಗಿ ಬರೋಣ. ವೀಡಿಯೋ ಮಾಡಲಿಕ್ಕೆ ಅಲೌಡ್ ಇದೆಯಾ ಇಲ್ವಾ ನಂಗೆ ಗೊತ್ತಿಲ್ಲ. ಆದಷ್ಟು ನಾನು ಇದ್ದಷ್ಟು ಮಾಡ್ತೇನೆ. ಓಕೆ, ಬನ್ನಿ, ಒಳಗೆ ಹೋಗಿ ಬರೋಣ. ಇವಾಗ ಒಳಗಡೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಫುಲ್ ಕ್ರೌಡ್ ಇದೆ ಇವತ್ತು. ಸಂಡೇ ಆಗಿದ್ರಿಂದ ಫುಲ್ ಕ್ರೌಡ್ ಇದೆ. ಎಲ್ಲರೂ ಬಂದಿದ್ದೊಟ್ಟಿಗೆ ಈಗ ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಯಾರು ಸಿಗ್ತಿಲ್ಲ. ನೋಡೋಣ, ಮುಂದ್ಗಡೆ ಹೋದ ಕೂಡಲೇ ಎಲ್ಲಿದ್ದಾರೆ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ರಾಮ ರಾಮ ಅಂತ ಹೇಳಿ. ಎಷ್ಟು ಸತಿ ಆಗತ್ತೆ ಗೊತ್ತಿಲ್ಲ, ಸ್ಪೀಡ್ ಸ್ಪೀಡ್ ಆದಷ್ಟು ಬರೆದು ಕೊಡುವ ಅಂತ ಹೇಳಿ. ಕ್ರೌಡಿಗೆ ನಿಮಗೆ ಕೇಳ್ತದ ಇಲ್ಲ ಗೊತ್ತಿಲ್ಲ. ಎಲ್ಲರ ಹತ್ರ ಕೂರಿಸಿ ಕೂರಿಸಿ ಬರಿಸ್ತಾ ಇದ್ದಾರೆ. ಒಳ್ಳೇದಲ್ವಾ ರಾಮ ಮಂತ್ರ? ಈಚೆ ಬಾಪಿ. ಊಟ ಎಲ್ಲ ಆಯಿತು ನಮ್ಮದು. ಎಲ್ರಿಗೂ ಹೇಳೋದು ಏನಂತ ಹೇಳಿದರೆ, 2:30 ಮೇಲೆ ಯಾರು ಸಹ ಇಲ್ಲಿ ಬರಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ, 2:30 ನಂತರ ಬಂದವರಿಗೆ ಯಾರಿಗೆ ಸಹ ಇಲ್ಲಿ ಊಟ ಅಂತೂ ಸಿಗೋದಿಲ್ಲ. ಅದಕ್ಕಿಂತ ಮುಂಚೆನೇ ಹೋಗಿ ಅನ್ನಪ್ರಸಾದ ನಿಮಗೇನು ಸ್ವೀಕರಿಸಬೇಕು, ಅದಕ್ಕಿಂತ ಮುಂಚೆನೇ ಹೋಗಿ ನೀವು ತಗೊಳ್ಳಿ. ನಂತರ ಬಂದವರಿಗೆ ಕ್ಲೋಸ್ ಆಗುತ್ತೆ. ಆಮೇಲೆ ಟೆಂಪಲ್ ಓಪನ್ ಆಗೋದಿಲ್ಲಿ 4:30 ಮೇಲೆ, ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ಆದರೆ ಊಟದ್ದು ಇದು ಮಾತ್ರ ಕ್ಲೋಸ್ ಆಗಿರುತ್ತೆ, ಟೆಂಪಲ್ ಮಾತ್ರ ವಿಸಿಟ್ ಮಾಡಬೇಕು. ಹೆಚ್ಚಿನವರಿಗೆ ಇವತ್ತು ಹಾಗೇನೆ ಆಯಿತು ಪ್ರಾಬ್ಲಮ್ಮು. ಯಾಕಂತ ಹೇಳಿದರೆ, ಅಲ್ಲಿ ಗುರು ಪಾದ ಪೂಜೆ ಮಾಡಲಿಕ್ಕಂತ ಹೇಳಿ ಹೋಗಿದ್ವಿ ಒಂದು ಪ್ಲೇಸಿಗೆ. ಸೊ ತುಂಬ ಹೊತ್ತು ಆಯಿತು ಅಲ್ಲಿ, 2:45 ಆಯಿತು ಈಚೆ ಬರುವಾಗ. ಸೊ ಊಟದೆಲ್ಲ ಕ್ಲೋಸ್ ಆಗಿತ್ತು. ಪಾಪ ಬಂದವರು ಕೆಲವರು ಹಾಗೇನೆ ಹೋಗಿದ್ದಾರೆ ರಿಟರ್ನ್. ನೆಕ್ಸ್ಟ್ ಬರೋರಿಗೊಂದು ಸೂಚನೆ ಅಂತ ಹೇಳ್ಬೋದು, ಬರೋದಾದರೆ 2:30ಕ್ಕಿಂತ ಮುಂಚೆನೇ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೇನೆ.
ನೋಡಿ, ನಂದು ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಗಾರ್ಡನ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಗಾಳಿನೂ ಚೆನ್ನಾಗಿದೆ. ಅದು ತುಂಬ ಹೆವಿ ರೈನ್ ಇವತ್ತು. ಎಲ್ಲಿ ಹೋಗ್ಲಿಕ್ಕೂ ಆಗಲ್ಲ, ಎಲ್ಲಿ ಬರ್ಲಿಕ್ಕೂ ಆಗಲ್ಲ, ಅಷ್ಟು ರೈನ್ ಇದೆ. ಕೆಲವು ಟೆಂಪಲ್ ವಿಸಿಟ್ ಮಾಡಲಿಕ್ಕೇ ಆಗಲಿಲ್ಲ. ಯಾಕಂತ ಹೇಳಿದರೆ ಈಗ ಚಾತುರ್ಮಾಸ ಆಗಿದ್ದರಿಂದ ತುಂಬ ಜನರಿಗೆ ಒಂದೊಂದು ದಿನಕ್ಕೆ ಒಂದೊಂದು ಬ್ಯಾಚ್ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಹಾಗಾಗಿ ತುಂಬ ರಶ್ ಇತ್ತು ಇವತ್ತು ಟೆಂಪಲ್. 5000+ ಜನ ಇದ್ದರು. ಮಳೆಗಾಲಕ್ಕೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು ಇಲ್ಲಿ. ಬಟ್ ಊಟ ಇದೆಲ್ಲ ತುಂಬ ಚೆನ್ನಾಗಿತ್ತು. ನಮಗೆ ಸಿಕ್ತು ಊಟ, ಆದರೆ ಕೆಲವರಿಗೆ ಪಾಪ ಸಿಗಲಿಲ್ಲ ಅಷ್ಟೇ.
Good morning, welcome back to my channel. ಇವತ್ತು ನಿನ್ನೆ ಶೃಂಗೇರಿಯಿಂದ ಹೋಗಿ ಬಂದೇ ಟಯರ್ಡ್ ಆಗಿದೆ. ಅದಕ್ಕೆ ಆದಷ್ಟು ಸಿಂಪಲಾಗಿ ಒಂದು ದಾಲ್ ಮಾಡುವ ಅಂತ ಹೇಳಿ. ಮೀನಿದೆ, ಮೀನು ಫ್ರೈ ಮಾಡಿ ದಾಲ್ ಸಾರು ಮಾಡುವ ಅಂತ. ದಾಲ್ ಸಾರು ಅಂದರೆ ಬೇಗ ಆಗ್ತದಲ್ಲ, ಒಂಥರ ಟಯರ್ಡ್ ಆಗಿದೆ, ಎಂತ ಸಹ ಕೂಡುದಿಲ್ಲ ಇವತ್ತು. ಬನ್ನಿ, ಸಿಂಪಲಾಗಿ ಒಂದು ದಾಲ್ ಸಾರು ಮಾಡುವ. ತೊಗರಿಬೇಳೆ ತಗೊಂಡಿದ್ದೇನೆ ಸ್ವಲ್ಪ. ಸ್ವಲ್ಪ ತೊಗರಿಬೇಳೆ ಹಾಕಿದೆ, ನೀರುಳ್ಳಿ. ಸಿಂಪಲಾಗಿ ಮಾಡೋದು, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಬಟ್ ನಾನು ಇವತ್ತು ಆದಷ್ಟು ಸಿಂಪಲಾಗಿ ಸ್ವಲ್ಪ ಬೇಗ ಮುಗಿಯುವ ಹಾಗೆ ಮಾಡ್ತೇನೆ. 2 ಟೊಮೆಟೊ ಹಾಕಿದ್ದೇನೆ. ಈಗ ಮಳೆಗಾಲ ಆಗಿದ್ದರಿಂದ ಸ್ವಲ್ಪ ಟೊಮೆಟೊ ಎಲ್ಲ ನೋಡಿಯೇ ಹಾಕಬೇಕು. ಯಾಕಂತ ಹೇಳಿದರೆ ಒಂದು ಟೊಮೆಟೊ ಓಪನ್ ಮಾಡಿದೆ, ಅದರಲ್ಲಿ ಫುಲ್ಲು ಹುಳ ಇತ್ತು ಮಾರೆ. ಇನ್ನೊಂದು ಸ್ವಲ್ಪ ನೀರು ಹಾಕುವ. ಸ್ವಲ್ಪ ಅರಿಶಿನ ಹುಡಿ ಹಾಕ್ತೇನೆ. ಒಂದು ಸ್ಪೂನ್ ಎಣ್ಣೆ, ಯಾಕಂದರೆ ಬೇಳೆ ಬೇಗ ಬೇಯ್ತದೆ. ಒಂದೆರಡು ಸ್ಪೂನ್ ಹಾಕಿದ್ದೇನೆ, ಸಾಕು.
ಎಲ್ಲ ಹಾಕಿದ್ದೇನೆ ಈಗ. ಓ, ನಾನಿದನ್ನು ಫ್ರಿಜ್ಜಲ್ಲಿ ಇಡೋದು, ಯಾಕಂತ ಹೇಳಿದರೆ ಬೇಗ ಹಾಳಾಗೋದಿಲ್ಲ, ಮತ್ತು ವಿಸಿಲ್ಸ್ ಆಗ್ತದೆ. ಕೆಲವು ಟೈಮ್ ಕುಕ್ಕರ್ ವಿಸಿಲ್ ಹಾಕಲಿಲ್ಲ ಅದರೆಲ್ಲ ರೆಸಿಪಿ ಹಾಳಾಗ್ತದೆ, ಮಾಡಿದ್ದು ಸಹ ವೇಸ್ಟ್. ಅದಕ್ಕೆ ಅದನ್ನು ತೆಗೆದು ಫ್ರೀಝರಲ್ಲಿ ಇಡೋದು. ಓ, ಇದು ಇಲ್ಲಿ ಉಂಟು. ಸ್ವಲ್ಪ ಹೊತ್ತು ಮುಚ್ಚಿ ಇಡುವ, ಈಗ ಆಗ್ತದೆ. ನಿಮಗೆ ಕಾರ್ ವಾಶ್ ಮಾಡಲಿಕ್ಕೆ ಜನ ಬೇಕಾದರೆ ಹೇಳಿ ಆಯಿತಾ, ಇಲ್ಲಿ ಒಬ್ಬರಿದ್ದಾರೆ. ಕಾರ್ ವಾಶ್ ಮಾಡಿ ಕೊಡ್ತಾರೆ ನಿಮಗೆ ಬೇಕಾದರೆ. ಕಾರ್ ವಾಶ್ ಮಾಡಿ ಕೊಡ್ತೀರಾ? ಹಾಂ, ಮಳೆ ಬರ್ತಾ ಉಂಟಲ್ಲಿ, ಕೊಡೆ ಇಡಿ, ಹಿಡ್ಕೋ ಕೊಡೆ. ಹಾಂ, ಚಂಡಿ ಆಗಿದೆ ನೋಡು ಬೆಳಿಗ್ಗೆ ಬೆಳಿಗ್ಗೆ. ಒಳಗೆ ಒಳಗೆ ಬಾ, ಜೋರು ಮಳೆ ಬಂತು, ಬಾ ಬಾ ಬಾ, ಹೋಗು ಬಾ. ಕೊಡೆ ಇಡಿ, ಕೊಡೆ ಇಡಿ, ಹಿಡ್ಕೊ ಕೊಡೆ, ಹಿಡ್ಕೊ ಹಿಡ್ಕೊ ಕೊಡೆ, ಹಿಡ್ಕೊ ಕೊಡೆ, ಬಾ ಒಳ ಬಾ, ಒಳ ಬಾ, ಸೀದಾ ಬಾ, ಬಾ ಲಕ್ಷ್ಮಿ ಬಾ. ಬೆಳಿಗ್ಗೆ ಬೆಳಿಗ್ಗೆ ಜೋರು ಮಳೆ ಶುರು ಆಗಿದೆ, ಎಲ್ಲಿ ಹೋಗ್ಲಿಕ್ಕೂ ಸಹ ಆಗುದಿಲ್ಲ. ಆ್ಯಕ್ಚುಲಿ ನನಗೆ ಇವತ್ತು ಟೆಂಪಲ್ ಹೋಗ್ಬೇಕಿತ್ತು, ಹೋಗಲಿಲ್ಲ, ಎಂತ ಮಾಡುದು. ಈಗ ನೋಡಿ, ಇದು ಬಂಗುಡೆಗೆ ಮಸಾಲೆ ಹಾಕಿಟ್ಟಿದ್ದೇನೆ, ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಲಿ, ಮತ್ತೆ ಫ್ರೈ ಮಾಡಿದ್ರೆ ಒಳ್ಳೆ ಆಗ್ತದೆ. ಇಲ್ಲ ನಾವು ಅರ್ಜೆಂಟ್ ಅರ್ಜೆಂಟಿಗೆ ಮಸಾಲೆ ಹಾಕಿಟ್ಟು ಫ್ರೈ ಮಾಡಿದ್ರೆ ಅದು ಒಳ್ಳೆ ಆಗುದಿಲ್ಲ.
ಐದಲ್ಲ ಮಾರೆ, ಆರುಂಟು, ಲೆಕ್ಕ ತಪ್ಪಿಟ್ಟು ನಾನು. ಓಕೆ, ಇದು ಹೀಗೇನೆ ಇಡ್ತೇನೆ ಸ್ವಲ್ಪ ಹೊತ್ತು. ಎಲ್ಲ ಆದಮೇಲೆ ಮತ್ತೆ ಫ್ರೈ ಮಾಡುವ. ಸಾರು ಕುದೀತಾ ಉಂಟು. ಒಗ್ಗರಣೆ ಸಹ ರೆಡಿ ಮಾಡಿದ್ದೇನೆ ಈಗ. ಇದನ್ನು ಇದಕ್ಕೆ ಹಾಕಿದರೆ ಆಯಿತು. ಒಗ್ಗರಣೆಗೆ ನಾನು ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಸ್ವಲ್ಪ ಒಣಮೆಣಸು ಮತ್ತು ಹಿಂಗೆ ಹಾಕಿದೆ. ಆಯಿತು ಸಾರು. ಗ್ಯಾಸಸ್ ಆಫ್ ಮಾಡಿದ್ದೇನೆ. ಇಲ್ಲಿಗೆ ಮುಗೀತು ನಮ್ಮದು ಸಾರಿಂದು ಕತೆ. ಇನ್ನೆಲ್ಲ ತೆಗ್ದಿಡೋದು ಕೆಲಸ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ಈಗ. ರವೆ ಡಿಪ್ಪು ಮಾಡಿ ಫ್ರೈಗೆ ಹಾಕಿದೆ. ಮೂರು ಫ್ರೈ ಮಾಡ್ತೇನೆ ಈಗ, ಸದ್ಯಕ್ಕೆ ಸಾಕು. ಮತ್ತು ಉಳಿದದನ್ನು ರಾತ್ರಿ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ತೇನೆ. ಶೃಂಗೇರಿಗೆ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು ನಮಗೆ. ಯಾಕಂತ ಹೇಳಿದ್ರೆ ನಾನಂತೂ ತುಂಬ ಟೈಮ್ ನಂತರ ಹೋಗಿರುವಂಥದ್ದು ಶೃಂಗೇರಿಗೆ. ಬಸ್ ಡ್ರೈವರ್ ಕೂಡ ತುಂಬ ಪೊಲೈಟ್. ಯಾಕಂತ ಹೇಳಿದರೆ ಒಂದು ಚೋಸ ಕೆಲವರೆಲ್ಲ ತುಂಬ ರ್ಯಾಶ್ ಇರ್ತಾರೆ. ಡ್ರೈವಿಂಗ್ ಕೂಡ ಅಷ್ಟೇ ಸಾಫ್ಟ್ ಆಗಿತ್ತು, ಹಾಗೆ ರ್ಯಾಶ್ ಸಹ ಇರಲಿಲ್ಲ. ಎಷ್ಟಿದ್ರೂ ಸಹ ಪಾಪ ವೆಯ್ಟ್ ಮಾಡ್ತಿದ್ರು ನಮಗೋಸ್ಕರ. ಅದಕ್ಕೆ ತುಂಬ ಖುಷಿ ಆಯಿತು ನನಗೆ. ತುಂಬ ಟೈಮ್ ನಂತರ ಹೋಗಿರುವಂಥದ್ದು ನಾನು. ಮತ್ತು ಅಲ್ಲಿ ನಮ್ಗೆ ಹೋಗಲಿಕ್ಕೆ ಏನು ಅಷ್ಟು ದೊಡ್ಡ ಬಸ್ ಫೇರ್ ಅಂತ ಏನು ಅನಿಸ್ಲಿಲ್ಲ, ಕಮ್ಮಿಯಲ್ಲೇ ಆಯಿತು ನಮಗೆ. ಯಾಕಂತ ಹೇಳಿದ್ರೆ ನಮ್ಮದು ಕುಟುಂಬದವರೆಲ್ಲ ಒಟ್ಟಾಗಿ ಹೋಗಿದ್ರು. ಒಂದು ಫೋಟೋ ಫ್ರೇಮ್ ಕೊಡಲಿಕ್ಕಿತ್ತು ಸ್ವಾಮೀಜಿಗೆ, ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೋಗಿದ್ವಿ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.